ಬಾಲ್ಯದಿಂದಲೂ ಜೊತೆಯಲ್ಲಿ ಓದಿ ಅವಳನ್ನೇ ಪ್ರೀತಿಸಿ ಮದುವೆಯಾಗಿ ಸುಂದರ ಸಂಸಾರವನ್ನು ಕಟ್ಟಿಕೊಂಡು ಮದುವೆಯಾದ ಮೇಲೂ ಕೂಡ ಹೆಂಡತಿಯನ್ನು ಓದಲು ಕಾಲೇಜಿಗೆ ಅಡ್ಮಿಷನ್ ಮಾಡುತ್ತಾನೆ. ಅವಳ ಇಷ್ಟಾನೇ ನನ್ನ ಇಷ್ಟ ಅಂತ ಹೇಳುತ್ತಾನೆ. ಅಂಥವನು ಕೊನೆಗೆ ಒಂದು ದಿನ ಅವಳನ್ನು ತಾನೇ ತನ್ನ ಕೈಯಾರೆ ಕೊಂದು ಹಾಕುತ್ತಾನೆ. ಭಾರತದ ಪ್ರಸಿದ್ಧ ಪ್ರೇಕ್ಷಣೀಯ ಸ್ಥಳವಾದ ಗೋವಾದ ಒಂದು ಸಣ್ಣ ಹಳ್ಳಿಯಲ್ಲಿ ಇಪ್ಪತ್ತೈದು ವರ್ಷದ ಅತೀಶ್ ಮತ್ತು ಆತನ ಪತ್ನಿ ತನುಜ ವಾಸ ಮಾಡ್ತಾ ಇದ್ರು. ಈ ಅತೀಶ ಮದುವೆ, ಬರ್ತಡೇ, ಗೃಹ ಪ್ರವೇಶ ಮತ್ತಿತರ ಶುಭ ಸಮಾರಂಭಗಳಿಗೆ ಕ್ಯಾಟರಿಂಗ್ ಸರ್ವಿಸ್ ಮಾಡ್ತಾ ಕೆಲಸವನ್ನ ಮಾಡ್ತಿದ್ದ. ಇದರ ಜೊತೆಗೆ ಬೇರೆ ಕೆಲಸಗಳನ್ನು ಕೂಡ ಆತ ನೋಡಿಕೊಳ್ತಿದ್ದ. ಚಳಿಗಾಲದಲ್ಲಿ ಆತನಿಗೆ ಹೆಚ್ಚು ಕೆಲಸ ಇರುತ್ತದೆ. ಹೀಗಾಗಿ ದಿನಕ್ಕೆ ಎರಡು ಇವೆಂಟ್ಗಳನ್ನು ಕೂಡ ಆತ ನೋಡ್ಕೋಬೇಕಾಗಿತ್ತು. ಆತನ ಮದುವೆ ವಿಚಾರಕ್ಕೆ ಬಂದರೆ ಇಬ್ಬರು ಕೂಡ ಪ್ರೀತಿಸಿ ಮದುವೆಯಾಗಿದ್ರು. ಪರಸ್ಪರ ಒಬ್ಬರನ್ನೊಬ್ಬರು ತುಂಬಾ ಪ್ರೀತಿಸ್ತಾ ಇದ್ರು. ಅತೀಶ ಹೀಗೆ ತನ್ನ ಹೆಂಡತಿಯೊಂದಿಗೆ ಮಾತನಾಡುತ್ತಿದ್ದಾಗ ತನುಜ ಆತನ ಬಳಿ ತನಗೆ ಇದ್ದಕ್ಕಿದ್ದ ಹಾಗೆ ಬಿರಿಯಾನಿ ಬೇಕು ಅಂತ ಹೇಳಿದ್ಲು. ಊಟ ಮಾಡೋದಕ್ಕೆ ಇನ್ನೂ ಸಮಯ ಇದೆ, ನಾನು ನಿಮಗೆ ಹೋಟೆಲ್ಗೆ ಹೋಗಿ ಬಿರಿಯಾನಿಯನ್ನು ತಂದು ಕೊಡ್ತೇನೆ ಅಂತ ಹೇಳಿದ. ಅತೀಶನಿಗೆ ಇತ್ತೀಚೆಗೆ ಆರ್ಡರ್ ಜಾಸ್ತಿ ಇರೋದ್ರಿಂದ ಕೆಲಸದ ಒತ್ತಡ ಹೆಚ್ಚಾಗಿ ಆತನಿಗೆ ತನ್ನ ಹೆಂಡತಿಯ ಜೊತೆ ಸಮಯವನ್ನು ಕಳೆಯೋದಕ್ಕೆ ಆಗ್ತಾ ಇರಲಿಲ್ಲ. ಹೀಗಾಗಿ ಆತ ಬಿಡುವು ಇದ್ದಂಥ ಸಮಯದಲ್ಲಿ ಪ್ರೀತಿಯಿಂದ ತನ್ನ ಹೆಂಡತಿಯ ಜೊತೆ ಸಮಯವನ್ನು ಕಳೀತಾ ಇದ್ದ. ಮಧ್ಯಾಹ್ನ ಸುಮಾರು ಹನ್ನೆರಡರ ಹೊತ್ತಿಗೆ ಅತೀಶ ತನ್ನ ಮನೆಯಿಂದ ಹೊರಗಡೆ ಬಂದು ಮನೆಯ ಬೀಗವನ್ನು ಹಾಕುತ್ತಿದ್ದ. ಅದೇ ಸಮಯಕ್ಕೆ ಆತನ ಪಕ್ಕದ ಮನೆಯ ಆಂಟಿ ಮೋಹಿನಿ ಬಂದು, ನೀನು ಮತ್ತು ನಿನ್ನ ಹೆಂಡತಿ ಇವತ್ತು ಮಧ್ಯಾಹ್ನ ನಮ್ಮ ಮನೆಗೆ ಊಟಕ್ಕೆ ಬನ್ನಿ, ಮನೆಯಲ್ಲಿ ನನ್ನ ಮಗನ ಬರ್ತಡೇ ಇದೆ ಅಂತ ಕರೀತಾರೆ. ಅದಕ್ಕೆ ಅತೀಶ, ಇವತ್ತು ಆಗೋದಿಲ್ಲ ಆಂಟಿ, ತನುಜ ಇವತ್ತು ಮಧ್ಯಾಹ್ನದ ಊಟಕ್ಕೆ ಬಿರಿಯಾನಿ ಬೇಕು ಅಂತ ಹೇಳಿದ್ದಾಳೆ, ಹೀಗಾಗಿ ನಾನು ಹತ್ತಿರದ ರೆಸ್ಟೋರೆಂಟ್ಗೆ ಹೋಗಿ ಅವಳಿಗೆ ಬಿರಿಯಾನಿ ತಂದು ಕೊಡ್ತೀನಿ ಅಂತ ಹೇಳಿ ಮನೆ ಬೀಗ ಹಾಕೋದಕ್ಕೆ ಹೋಗ್ತಾನೆ. ಅದನ್ನು ನೋಡಿದಂಥ ಅವರ ಆಂಟಿಗೆ ಸ್ವಲ್ಪ ವಿಚಿತ್ರ ಅಂತ ಅನ್ಸಿ, ತನುಜ ಮನೆಯಲ್ಲಿ ಇರಬೇಕಾದ್ರೆ ನೀನು ಯಾಕೆ ಮನೆಗೆ ಬೀಗ ಹಾಕ್ತಾ ಇದ್ದೀಯಾ ಅಂತ ಕೇಳ್ತಾರೆ. ಅದಕ್ಕೆ ಆತ, ತನುಜಾಳಿಗೆ ಬಹಳ ನಿದ್ರೆ ಬರ್ತಾ ಇದೆ, ಆಕೆ ನೆಮ್ಮದಿಯಿಂದ ಮಲ್ಕೊಂಡು ವಿಶ್ರಾಂತಿ ಮಾಡ್ಲಿ ಅಂತ ನಾನೇ ಬೀಗ ಹಾಕ್ತಿದ್ದೀನಿ. ಬೀಗ ಹಾಕಿದ್ರೆ ಮನೇಲಿ ಯಾರೂ ಕೂಡ ಇಲ್ಲ ಅಂತ ಅಕ್ಕಪಕ್ಕದವರು ಬಂದು ತೊಂದರೆ ಕೊಡೋದಿಲ್ಲ, ಹೀಗಾಗಿ ತನುಜ ನೆಮ್ಮದಿಯಿಂದ ಮಲಗಬಹುದು, ಅದಕ್ಕೆ ನಾನು ಬೀಗ ಹಾಕ್ತಾ ಇದ್ದೀನಿ ಅಂತ ಹೇಳಿ ಆತ ಅಲ್ಲಿಂದ ಹೊರಟು ಹೋಗ್ತಾನೆ. ಮಧ್ಯಾಹ್ನ ಬಿರಿಯಾನಿ ತಗೊಂಡು ಬರ್ತೀನಿ ಅಂತ ಹೇಳಿ ಹೋಗಿದ್ದಂತಹ ಈ ಅತೀಶ ಸಂಜೆ ಆದರೂ ಕೂಡ ಮನೆಗೆ ಬರೋದೇ ಇಲ್ಲ. ಇದನ್ನ ಗಮನಿಸಿದಂತಹ ಆತನ ಆಂಟಿ ಮೋಹಿನಿ ಆತಂಕಕ್ಕೆ ಒಳಗಾಗ್ತಾರೆ. ಇಷ್ಟು ಹೊತ್ತಾದರೂ ಕೂಡ ಇವನು ಯಾಕೆ ಮನೆಗೆ ಬಂದಿಲ್ಲ ಅಂತ ಯೋಚಿಸ್ತಾರೆ. ಇದರ ಜೊತೆ ಮಧ್ಯಾಹ್ನದಿಂದಲೂ ಕೂಡ ಈ ತನುಜ ಮನೆಯೊಳಗೇನೆ ಲಾಕ್ ಆಗಿದ್ದಾಳೆ. ನಂತರ ಮೋಹಿನಿ ಅವರು ಈ ಅತೀಶನಿಗೆ ಕರೆ ಮಾಡಿದ್ದಾರೆ. ಆಗ ಅವನ ಫೋನ್ ಸ್ವಿಚ್ ಆಫ್ ಅಂತ ಬರ್ತಾ ಇತ್ತು. ಇತ್ತ ತನುಜ ಬಗ್ಗೆ ಯೋಚನೆಯಾಗಿ ಕೂಡಲೇ ಅವರು ಮನೆ ಬಾಗಿಲನ್ನ ಜೋರಾಗಿ ತಟ್ಟುತ್ತಾರೆ. ಆದರೆ ಒಳಗಿಂದ ಯಾವುದೇ ಪ್ರತಿಕ್ರಿಯೆ ಬರೋದಿಲ್ಲ. ಆತ ಅತೀಶನ ಫೋನ್ ಕೂಡ ಸ್ವಿಚ್ ಆಫ್ ಆಗಿದೆ. ಇಲ್ಲಿ ನೋಡಿದ್ರೆ ತನುಜ ಮನೆ ಒಳಗೆ ಲಾಕ್ ಆಗಿದ್ದಾಳೆ. ಎಷ್ಟು ಕೂಗಿದ್ರೂ ಕೂಡ ಅವಳು ಒಳಗಡೆಯಿಂದ ಯಾವ ಪ್ರತಿಕ್ರಿಯೆಯನ್ನು ಕೊಡದೇ ಇದ್ದದನ್ನು ನೋಡಿ ಇಲ್ಲೇನೋ ಸಮಸ್ಯೆ ಆಗಿದೆ ಅಂತ ಆಗ ಆ ಮೋಹಿನಿ ಆಂಟಿಗೆ ಅನುಮಾನ ಶುರುವಾಗುತ್ತೆ. ಅವರು ಗಾಬರಿಯಲ್ಲಿ ಆ ಅತೀಶನ ಮನೆ ಬಾಗಿಲಲ್ಲೇ ಕೂತಿರ್ತಾರೆ. ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಂತ ಅವರಿಗೆ ಅತೀಶನ ಅಕ್ಕ ನೆನಪಾಗ್ತಾರೆ. ಅವರು ತಮ್ಮ ಗಂಡನ ಜೊತೆ ಅಲ್ಲಿಂದ ಸುಮಾರು ಹನ್ನೊಂದು ಕಿಲೋಮೀಟರ್ ದೂರದಲ್ಲಿ ವಾಸ ಮಾಡ್ತಿದ್ರು.
ಹೀಗಾಗಿ ಮೋಹಿನಿ ಅವರು ಕೂಡಲೇ ಅವರಿಗೆ ಫೋನ್ ಮಾಡಿ ಅತೀಶ ಅಲ್ಲಿಗೆ ಬಂದಿದ್ದಾನಾ ಅಂತ ಕೇಳ್ತಾರೆ. ಆಗ ಆತನ ಅಕ್ಕ ಇಲ್ಲ ಅಂತ ಉತ್ತರಿಸ್ತಾರೆ. ಇದನ್ನು ಕೇಳಿ ಗಾಬರಿಯಾದಂತಹ ಮೋಹಿನಿ ಅವರು ನಡೆದಂಥ ಎಲ್ಲ ವಿಚಾರವನ್ನ ಕೂಡ ಅತೀಶನ ಅಕ್ಕನಿಗೆ ವಿವರಿಸುತ್ತಾರೆ. ನಿಮ್ಮ ಹತ್ತಿರ ಏನಾದರೂ ಈ ಮನೆಯ ಡೂಪ್ಲಿಕೇಟ್ ಬೀಗ ಇದ್ದರೆ ದಯವಿಟ್ಟು ತೆಗೆದುಕೊಂಡು ಬನ್ನಿ ಅಂತ ಕೇಳಿದ್ರು. ಇದೆಲ್ಲವನ್ನು ಕೂಡ ಕೇಳಿ ಗಾಬರಿಯಾದಂತಹ ಅತೀಶನ ಅಕ್ಕ ಕೂಡಲೇ ಆತನಿಗೆ ಫೋನ್ ಮಾಡ್ತಾರೆ. ಆದರೆ ಎಷ್ಟು ಬಾರಿ ಫೋನ್ ಮಾಡಿದರೂ ಕೂಡ ಫೋನ್ ಸ್ವಿಚ್ ಆಫ್ ಅಂತಾನೆ ಬರ್ತಿತ್ತು. ನಂತರ ಅವರು ಅವರ ಗಂಡನ ಜೊತೆ ತನ್ನ ಬಳಿ ಇದ್ದಂತಹ ಅತೀಶನ ಮನೆಯವರೆಗೂ ಡೂಪ್ಲಿಕೇಟ್ ಕೀ ತಗೊಂಡು ಮನೆ ಹತ್ತಿರ ಬರ್ತಾರೆ. ತಕ್ಷಣ ತಮ್ಮ ಬಳಿ ಇದ್ದಂತಹ ಬೀಗದಿಂದ ಆ ಅತೀಶನ ಮನೆ ಬಾಗಿಲನ್ನು ತೆಗೆಯುತ್ತಾರೆ. ನಂತರ ಎಲ್ಲರೂ ಕೂಡ ಒಟ್ಟಿಗೆ ಒಳಗೆ ಹೋಗಿ ನೋಡಿದಾಗ ಅವರಿಗೆ ಆಕಾಶವೇ ತಲೆ ಮೇಲೆ ಬಿದ್ದಂತಾಗಿತ್ತು. ಈ ತನುಜ ತನ್ನದೇ ಮನೆಯಲ್ಲಿ ಶವವಾಗಿ ಪತ್ತೆಯಾಗಿದ್ಲು. ತನುಜ ತನ್ನ ಬೆಡ್ರೂಮಲ್ಲಿ ಹಾಸಿಗೆ ಮೇಲೆ ಸಹಜವಾಗಿ ಮಲಗಿರುವಂತೆ ಆಕೆಯ ಶವ ಪತ್ತೆಯಾಗಿತ್ತು. ಈ ಅತೀಶನ ಭಾವ ಹತ್ತಿರ ಹೋಗಿ ನೋಡಿ ತನುಜ ಸತ್ತಿದ್ದಾಳೆ ಅಂತ ದೃಢಪಡಿಸುತ್ತಾರೆ. ಇದರಿಂದ ಶಾಕ್ಗೆ ಒಳಗಾದಂತಹ ಅತೀಶನ ಅಕ್ಕ ಜೋರಾಗಿ ಅಳೋದಕ್ಕೆ ಶುರು ಮಾಡ್ತಾರೆ. ಈ ತನುಜ ಎದೆ ಮೇಲೆ ಒಂದು ತಲೆದಿಂಬು ಇತ್ತು. ಅದನ್ನು ಹತ್ತಿರದಿಂದ ನೋಡಿದಾಗ ಅದರ ಮೇಲೆ ಒಂದು ಹಾರ್ಟ್ನ ಚಿತ್ರ ಮತ್ತು ಅದರೊಳಗೆ I love you ಅಂತ ಬರೆಯಲಾಗಿತ್ತು. ಅಷ್ಟರಲ್ಲಿ ಏನೋ ಶಬ್ದ ಆಯಿತು ಅಂತ ಅಕ್ಕಪಕ್ಕದ ಮನೆಯವರು ಕೂಡ ಏನಾಯ್ತು ಅಂತ ನೋಡೋದಿಕ್ಕೆ ಓಡಿ ಬರ್ತಾರೆ. ತಮ್ಮ ಕಣ್ಣ ಮುಂದೆ ಇದ್ದಂತಹ ಆ ದೃಶ್ಯವನ್ನು ನೋಡಿದಂತಹ ಅಕ್ಕಪಕ್ಕದವರು ಕೂಡ ಶಾಕ್ಗೆ ಒಳಗಾಗುತ್ತಾರೆ. ಪರಿಸ್ಥಿತಿಯ ಗಂಭೀರತೆಯನ್ನು ಅರ್ಥ ಮಾಡಿಕೊಂಡಂತಹ ಅತೀಶನ ಭಾವ ತಕ್ಷಣ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ನಡೆದಿರುವ ವಿಷಯವನ್ನ ತಿಳಿಸ್ತಾರೆ. ಅರ್ಧ ಗಂಟೆ ಒಳಗೆ ಪೊಲೀಸರು ಕೂಡ ಘಟನೆ ನಡೆದಿರುವ ಸ್ಥಳಕ್ಕೆ ಬರ್ತಾರೆ. ಒಳಗೆ ಹೋಗಿ ನೋಡಿದಾಗ ಹಾಸಿಗೆ ಮೇಲೆ ತನುಜ ಸತ್ತು ಮಲಗಿರುವುದು ಕಾಣಿಸುತ್ತದೆ. ತಕ್ಷಣ ಪೊಲೀಸರು ಆ ಒಂದು ಶವನ ತಮ್ಮ ವಶಕ್ಕೆ ಪಡೆದುಕೊಂಡು ವಿಚಾರಣೆಯನ್ನ ಶುರು ಮಾಡ್ತಾರೆ. ಆಗ ಆ ಅತೀಶನ ಪಕ್ಕದ ಮನೆಯ ಮೋಹಿನಿ ಆಂಟಿ ಮತ್ತೊಂದು ಶಾಕಿಂಗ್ ವಿಚಾರವನ್ನ ಪೊಲೀಸರಿಗೆ ತಿಳಿಸುತ್ತಾರೆ. ಅದೇನಪ್ಪ ಅಂತ ಅಂದ್ರೆ, ಬೆಳಗ್ಗೆ ಅತೀಶ ಮತ್ತು ತನುಜ ನಡುವೆ ಬಹಳ ದೊಡ್ಡ ಜಗಳ ನಡೀತಾ ಇತ್ತು. ಅವರಿಬ್ಬರ ಕೂಗಾಟ ಮತ್ತು ಕಿರುಚಾಟ ನಮ್ಮ ಮನೆಯವರೆಗೂ ಕೇಳಿಸ್ತಾ ಇತ್ತು. ಗಂಡ ಹೆಂಡತಿ ಮಧ್ಯೆ ಜಗಳ ಸಹಜ ಅಂತ ನಾನು ಕೂಡ ಸುಮ್ಮನೆ ಆಗಿಬಿಟ್ಟೆ. ಮತ್ತೆ ತನುಜಾಳನ್ನ ಕೊನೆಯದಾಗಿ ನಾನು ನೋಡಿದ್ದು ಬೆಳಗ್ಗೇನೆ. ಅತೀಶನನ್ನ ಕೊನೆಯದಾಗಿ ನೋಡಿದ್ದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅಂತ ಆಕೆ ಪೊಲೀಸರ ಬಳಿ ತನ್ನ ಹೇಳಿಕೆಯನ್ನ ಹೇಳುತ್ತಾಳೆ. ನಂತರ ಪೊಲೀಸರು ಘಟನಾ ಸ್ಥಳವನ್ನು ಸುತ್ತಲೂ ಪರಿಶೀಲನೆ ಮಾಡಿ ತನುಜ ದೇಹವನ್ನು ಮರಣೋತ್ತರ ಪರೀಕ್ಷೆಗೆ ಕಳಿಸಿಕೊಡುತ್ತಾರೆ ಮತ್ತು ಈ ಮೋಹಿನಿಯ ಹೇಳಿಕೆಯ ಆಧಾರದ ಮೇಲೆ ಪೊಲೀಸರು ಕೊಲೆ ಪ್ರಕರಣವನ್ನ ದಾಖಲಿಸಿಕೊಳ್ಳುತ್ತಾರೆ. ಮತ್ತೆ ಪೊಲೀಸರಿಗೆ ಈ ಒಂದು ಕೊಲೆಯನ್ನು ಅತೀಶ ಮಾಡಿರಬಹುದು ಎಂಬ ಅನುಮಾನ ಕೂಡ ಮೂಡಿತು. ಯಾಕಂದ್ರೆ ಕೊನೆಯದಾಗಿ ಅವನ ಹೆಂಡತಿಯೊಂದಿಗೆ ಕಾಣಿಸಿಕೊಂಡಿದ್ದು ಅವನೇ ಆಗಿದ್ದರಿಂದ ಪೊಲೀಸರು ತಕ್ಷಣವೇ ತನಿಖೆಯನ್ನು ಶುರು ಮಾಡಿ ಇಲ್ಲಿಂದ ಅವನನ್ನ ಹಿಡಿಯೋದಕ್ಕೆ ಮುಂದಾಗುತ್ತಾರೆ. ಆದರೆ ಈ ಘಟನೆ ನಡೆದ ಕೆಲವೇ ಸಮಯದಲ್ಲಿ ತನ್ನ ಅಕ್ಕನಿಗೆ ಫೋನ್ ಮಾಡಿ ನಾನು ಈಗಲೇ ಊರಿಗೆ ಬರ್ತಾ ಇದ್ದೀನಿ ಅಂತ ಹೇಳಿದ್ದ. ಇದನ್ನು ಕೇಳಿದಂತಹ ಪೊಲೀಸರು ಆತನನ್ನು ಹಿಡಿಯಲೇಬೇಕು ಅಂತ ದೊಡ್ಡ ಯೋಜನೆಯನ್ನ ರೂಪಿಸಿಕೊಳ್ಳುತ್ತಾರೆ. ಅವನ ಫೋಟೋವನ್ನ ಎಲ್ಲಾ ಕಡೆ ಅಂಟಿಸುತ್ತಾರೆ. ನಗರದ ಬಸ್ ನಿಲ್ದಾಣದ ಸುತ್ತಲೂ ಕೂಡ ಭದ್ರತೆಯನ್ನ ಹೆಚ್ಚಿಸುತ್ತಾರೆ. ಇದರ ಜೊತೆಗೆ ರೈಲ್ವೆ ಸ್ಟೇಷನ್ ಮತ್ತು ಆತನ ಮನೆ ಈ ರೀತಿ ಎಲ್ಲಾ ಕಡೆಗಳಲ್ಲೂ ಕೂಡ ಭದ್ರತೆಯನ್ನ ಹೆಚ್ಚಿಸಿ ಪೊಲೀಸರು ಅವನನ್ನು ಹಿಡಿದು ಹಾಕುವುದಕ್ಕೆ ಹದ್ದಿನಂತೆ ಕಾದು ಕೂತಿದ್ದು, ಬರುವಂತಹ ಪ್ರತಿಯೊಂದು ಬಸ್ಸಿನ ಮೇಲೂ ಕೂಡ ಪೊಲೀಸರು ಸೂಕ್ಷ್ಮವಾಗಿ ಗಮನವನ್ನು ವಹಿಸಿದ್ದರು. ಕೊನೆಗೆ ಒಂದು ಬಸ್ಸಲ್ಲಿ ಅವನು ಬಸ್ಸಿಂದ ಇಳಿದ ತಕ್ಷಣ ಪೊಲೀಸರು ಅವನನ್ನು ಹಿಡಿದು ಬಂಧಿಸುತ್ತಾರೆ. ನಂತರ ಅವನನ್ನ ಪೊಲೀಸ್ ಠಾಣೆಗೆ ಕರ್ಕೊಂಡು ಬಂದು ಪ್ರೈವೇಟ್ ರೂಮಲ್ಲಿ ಆತನ ವಿಚಾರಣೆ ಮಾಡೋದಕ್ಕೆ ಮುಂದಾಗ್ತಾರೆ. ಆಗ ಪೊಲೀಸರು ಊಹೆ ಕೂಡ ಮಾಡದಂತಹ ಘಟನೆ ನಡೆದು ಹೋಗುತ್ತೆ. ಅದೇನಪ್ಪಾ ಅಂತ ಅಂದ್ರೆ, ಅತೀಶನೇ ಸ್ವತಃ ಪೊಲೀಸರು ಕೇಳೋದಕ್ಕಿಂತ ಮುಂಚೆನೆ ತಾನೇ ತನ್ನ ಹೆಂಡತಿ ತನುಜ ಕೊಲೆ ಮಾಡಿದ್ದು ಮತ್ತು ಆಕೆ ಶವವನ್ನ ಮನೆಯೊಳಗೆ ಲಾಕ್ ಮಾಡಿ ಹೋಗಿದ್ದು ಅಂತ ಒಪ್ಪಿಕೊಳ್ಳುತ್ತಾನೆ. ಅದನ್ನು ಕೇಳಿದ ಪೊಲೀಸರು ಬೆಚ್ಚಿ ಬೀಳುತ್ತಾರೆ. ಆದರೆ ಅವನು ತನ್ನ ಹೆಂಡತಿಯನ್ನು ಯಾಕೆ ಕೊಲೆ ಮಾಡಿದ, ಈ ಕೊಲೆಯ ಹಿಂದಿನ ರಹಸ್ಯವನ್ನು ಕೇಳಿದಾಗ ಪೊಲೀಸರೇ ಒಂದು ಕ್ಷಣ ದಂಗಾಗಿದ್ದರು. ಈ ಅತೀಶ ಕೇವಲ ನಾಲ್ಕು ವರ್ಷ ಇರುವಾಗಲೇ ಅವನ ತಂದೆ ತಾಯಿ ಇಬ್ಬರೂ ಕೂಡ ತೀರಿಕೊಂಡಿದ್ದರು. ಈ ಅತೀಶನಿಗೆ ಆತನ ಅಕ್ಕ ಮಾತ್ರ ಇದ್ದರು. ಇಬ್ಬರ ವಯಸ್ಸಿನ ಅಂತರ ಬಹಳ ಇರೋದ್ರಿಂದ ಈ ಅತೀಶನ ಅಕ್ಕ ಅವರನ್ನು ಪುಟ್ಟ ಮಗುವಿನಂತೆ ತಾಯಿ ಸ್ಥಾನದಲ್ಲಿ ನಿಂತು ನೋಡಿಕೊಳ್ಳುತ್ತಿದ್ರು. ಆಕೆ ಹೊರಗಡೆ ಕೆಲಸ ಮಾಡಿ ಹಣವನ್ನು ಸಂಪಾದನೆ ಮಾಡಿ ಅವನನ್ನ ಕಷ್ಟಪಟ್ಟು ಸಾಕ್ತಿದ್ರು. ಅವರ ತಂದೆ ತಾಯಿ ತೀರಿ ಹೋದಂತಹ ನಾಲ್ಕು ವರ್ಷದವರೆಗೂ ಅವರು ಬಹಳ ಕಷ್ಟವನ್ನು ಅನುಭವಿಸಿದ್ರು. ನಂತರ ಆತನ ಅಕ್ಕನಿಗೆ ಒಬ್ಬ ಒಳ್ಳೆಯ ವ್ಯಕ್ತಿಯ ಜೊತೆ ಮದುವೆಯಾಗುತ್ತೆ. ಆ ಸಮಯದಲ್ಲಿ ಅತೀಶ ಕೇವಲ ಒಂಬತ್ತು ಅಥವಾ ಹತ್ತು ವರ್ಷದವನಾಗಿದ್ದ ಕಾರಣ ಅವನನ್ನ ಕೂಡ ಅವಳ ಅಕ್ಕ ತನ್ನ ಜೊತೆ ಗಂಡನ ಮನೆಗೆ ಕರೆದುಕೊಂಡು ಹೋಗ್ತಾಳೆ. ಮದುವೆಗೂ ಮೊದಲೇ ಆಕೆ ತನ್ನ ಗಂಡನ ಬಳಿ, ನನ್ನ ತಮ್ಮ ತನ್ನ ಕಾಲ ಮೇಲೆ ನಿಂತು ಬದುಕುವವರೆಗೂ ಅವನನ್ನು ನನ್ನ ಜೊತೆನೆ ಇಟ್ಟುಕೊಂಡು ಸಾಕುತ್ತೇನೆ ಅಂತ ಕಂಡೀಷನ್ ಹಾಕಿ ಮದುವೆಯಾಗಿದ್ದಳು. ನಂತರ ಈ ಅತೀಶನ ವಿದ್ಯಾಭ್ಯಾಸವನ್ನ ಮತ್ತು ಆತನ ಸಂಪೂರ್ಣ ಖರ್ಚು ಮತ್ತು ವೆಚ್ಚಗಳನ್ನ ಕೂಡ ಆತನ ಅಕ್ಕ ಮತ್ತು ಅವಳ ಗಂಡನೇ ನೋಡಿಕೊಳ್ಳುತ್ತಿದ್ರು. ಆ ಸಮಯದಲ್ಲಿ ಆತನಿಗೆ ಒಬ್ಬ ಹುಡುಗಿಯ ಪರಿಚಯ ಆಗುತ್ತೆ. ಅದು ಬೇರೆ ಯಾರೂ ಅಲ್ಲ, ಅವಳೇ ಈ ತನುಜ. ತನುಜ ಮನೆ ಕೂಡ ಅತೀಶನ ಪಕ್ಕದ ಮನೆಯಾಗಿತ್ತು. ಇವರಿಬ್ಬರು ಒಂದೇ ಸ್ಕೂಲಿನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ರು. ಈ ಒಂದು ಕಾರಣದಿಂದ ಎರಡು ಕುಟುಂಬದವರಿಗೆ ಒಳ್ಳೆಯ ಸ್ನೇಹ ಸಂಬಂಧ ಏರ್ಪಟ್ಟಿತ್ತು. ಏನೇ ಕಾರ್ಯಕ್ರಮಗಳು ಇದ್ದರೂ ಒಟ್ಟಿಗೇನೆ ಭಾಗವಹಿಸುತ್ತಿದ್ರು. ಸಂತೋಷವಾಗಿ ಒಂದೇ ಕುಟುಂಬದಂತೆ ಇದ್ರು. ಅತೀಶ ಮತ್ತು ತನುಜ ಇಬ್ಬರು ಬಾಲ್ಯದಲ್ಲಿ ಒಟ್ಟಿಗೆ ಶಾಲೆಗೆ ಹೋಗ್ತಿದ್ರು. ಆದರೆ ಆರಂಭದಿಂದಲೂ ಕೂಡ ತನುಜ ಓದಿನಲ್ಲಿ ತುಂಬಾ ಬುದ್ಧಿವಂತೆ. ಆದರೆ ಅತೀಶ ಸ್ವಲ್ಪ ಹಿಂದೆ ಉಳಿದಿದ್ದ. ಈ ತನುಜ ಹಗಲು ರಾತ್ರಿ ಅಂತ ಕಷ್ಟಪಟ್ಟು ಓದ್ತಾ ಇದ್ಲು. ಆದರೆ ಅತೀಶ ಓದಿನಲ್ಲಿ ಯಾವ ಆಸಕ್ತಿಯನ್ನು ತೋರಿಸ್ತಾ ಇರಲಿಲ್ಲ. ಇದರ ಪರಿಣಾಮ ಅವರಿಬ್ಬರು ಹತ್ತನೇ ತರಗತಿಗೆ ಬಂದಾಗ ತನುಜ ತನ್ನ ಕ್ಲಾಸಿನಲ್ಲಿ ಪ್ರಥಮ ಸ್ಥಾನವನ್ನ ಗಳಿಸಿದ್ಲು. ಆದರೆ ಅತೀಶ ಫೇಲಾಗಿದ್ದ. ಆತ ಫೇಲಾದ ನಂತರ ವಿದ್ಯಾಭ್ಯಾಸವನ್ನು ಮುಂದುವರಿಸಲಿಲ್ಲ. ತನ್ನ ಭಾವನ ಜೊತೆ ಕೆಲಸ ಮಾಡಿಕೊಂಡು ಅವರಿಗೆ ಸಹಾಯ ಮಾಡುವುದಕ್ಕೆ ಮುಂದಾಗುತ್ತಾನೆ. ಆದರೆ ತನುಜ ಕಾಲೇಜಿನ ವಿದ್ಯಾಭ್ಯಾಸವನ್ನು ಮುಂದುವರಿಸುತ್ತಿದ್ಲು. ಇವರಿಬ್ಬರು ಬೆಳೆಯುತ್ತಿದ್ದಂತೆ ಅವರಿಬ್ಬರ ಮಧ್ಯೆ ಪ್ರೀತಿ ಕೂಡ ಬೆಳೆಯತೊಡಗಿತು. ಅವರಿಬ್ಬರು ಚಿಕ್ಕವರು ಇದ್ದಾಗ ನಾವು ದೊಡ್ಡವರಾದ ಮೇಲೆ ಇಬ್ಬರು ಮದುವೆ ಆಗೋಣ ಅಂತ ಮಾತನಾಡಿಕೊಂಡಿದ್ರು. ಎಲ್ಲ ಪ್ರೇಮಿಗಳಂತೆ ಸಿನಿಮಾ, ಪಾರ್ಕ್, ಹೋಟೆಲ್ ಅಂತ ಎಲ್ಲ ಕಡೆ ಒಟ್ಟಿಗೇನೆ ಸುತ್ತಾಡಿದ್ರು. ಇದರ ಮಧ್ಯೆ ಈ ಅತೀಶ ತನ್ನ ಕೆಲಸದಲ್ಲಿ ಸಂಪೂರ್ಣ ಬ್ಯುಸಿ ಆಗ್ತಾನೆ. ಕೊನೆಗೆ ತನ್ನ ಭಾವನ ಅನುಮತಿಯೊಂದಿಗೆ ತನ್ನದೇ ಆದ ಒಂದು ಕ್ಯಾಂಟರಿಂಗ್ ಬಿಸ್ನೆಸ್ ಅನ್ನು ಕೂಡ ಶುರು ಮಾಡ್ತಾನೆ. ಆತನ ಅದೃಷ್ಟ ಚೆನ್ನಾಗಿತ್ತು. ಈ ಕೆಲಸ ಅವನ ಕೈ ಹಿಡಿದಿತ್ತು. ಅತೀಶ್ನ ವ್ಯವಹಾರ ಸುಲಭವಾಗಿ ಅತಿ ಹೆಚ್ಚು ಲಾಭವನ್ನ ಗಳಿಸುತ್ತಿತ್ತು. ಈ ಕಡೆ ತನುಜ ತನ್ನ ಪಿಯುಸಿಯನ್ನು ಉತ್ತಮ ಅಂಕದೊಂದಿಗೆ ಪಾಸ್ ಮಾಡಿದ್ಲು. ಸೆಕೆಂಡ್ ಪಿಯುಸಿ ಮುಗಿದ ತಕ್ಷಣ ಇಬ್ಬರು ಮದುವೆ ಆಗುವ ಬಗ್ಗೆ ಯೋಚನೆ ಮಾಡಿದ್ರು. ಒಳ್ಳೆ ಅಂಕಗಳನ್ನು ತೆಗೆದುಕೊಂಡಿದ್ದಂತಹ ತನುಜ ಕಾಲೇಜಿಗೆ ಸೇರಿಕೊಂಡು ತನ್ನ ಮುಂದಿನ ವಿದ್ಯಾಭ್ಯಾಸವನ್ನ ಮುಂದುವರಿಸಬಹುದಿತ್ತು. ಆದರೆ ಪ್ರೀತಿ ಎಂಬ ಮಾಯೆಯಲ್ಲಿ ಬಿದ್ದವರಿಗೆ ಭವಿಷ್ಯದ ಆಲೋಚನೆ ಇರೋದಿಲ್ಲ.
ಈ ಒಂದು ವಿಚಾರ ತನುಜಾಳ ತಂದೆ ತಾಯಿಗೆ ಗೊತ್ತಾದಾಗ ಅವರು ಶಾಕ್ಗೆ ಒಳಗಾಗಿದ್ದರು. ಆದರೆ ಅತೀಶ ಅಕ್ಕ ಭಾವನಿಗೆ ಇವರ ಮದುವೆ ಬಗ್ಗೆ ಯಾವುದೇ ವಿರೋಧ ಇರಲಿಲ್ಲ. ಇತ್ತ ಕಡೆ ತನುಜಾಳ ಮನೆಯಲ್ಲಿ ಇವರ ಮದುವೆಗೆ ಒಪ್ಪಿಗೆ ಕೊಡದೆ ಅವರಿಬ್ಬರ ಪ್ರೀತಿಯನ್ನು ಖಂಡಿಸಿ ಮನೆಯಲ್ಲಿ ಯಾವಾಗಲೂ ಜಗಳ ನಡೆಯುತ್ತಿತ್ತು. ಆಕೆಯ ತಂದೆ ತಾಯಿ ತಮ್ಮ ಮಗಳು ಚೆನ್ನಾಗಿ ಓದಿ ಸಮಾಜದಲ್ಲಿ ಒಂದು ಹೆಸರನ್ನ ಮಾಡಲಿ, ಒಳ್ಳೆಯ ಕೆಲಸವನ್ನ ಪಡೆದು ತನ್ನ ಕಾಲ ಮೇಲೆ ನಿಂತುಕೊಳ್ಳಬೇಕು ಎಂಬ ಕನಸನ್ನ ಕಂಡಿದ್ರು. ಹೀಗಾಗಿ ಭೇಟಿ ಮಾಡೋದು ಬೇಡ ಅಂತ ಆಕೆಗೆ ವಾರ್ನಿಂಗ್ ಅನ್ನು ಕೂಡ ಕೊಡ್ತಾ ಇದ್ರು. ಆದರೆ ತನುಜ ತನ್ನ ಪ್ರೀತಿಯನ್ನು ಬಿಟ್ಟು ಕೊಡದೆ, ನಾನು ಮದುವೆ ಅಂತ ಆದರೆ ಅವನನ್ನೇ ಆಗೋದು, ಅವನಿಗೆ ಏನು ಕಡಿಮೆಯಾಗಿದೆ, ಅವನು ಅವನ ಬಿಸ್ನೆಸ್ನಲ್ಲಿ ಚೆನ್ನಾಗಿ ಸಂಪಾದನೆ ಮಾಡ್ತಿದ್ದಾನೆ ಅಂತ ಅವನ ಪರವಾಗಿಯೇ ಮಾತಾಡ್ತಾ ಇದ್ಲು. ಆಗ ಅವಳ ತಂದೆ ತಾಯಿ, ಈ ಅತೀಶ ನಿನಗೆ ಸರಿಯಾದಂತಹ ಜೋಡಿ ಅಲ್ಲ, ಅವನು ಹತ್ತನೇ ತರಗತಿಯಲ್ಲಿ ಫೇಲ್ ಆಗಿದ್ದಾನೆ, ನೀನು ವಿದ್ಯಾಭ್ಯಾಸದಲ್ಲಿ ಮುಂದೆ ಇದ್ದೀಯ, ನಿನ್ನ ಭವಿಷ್ಯದ ಬಗ್ಗೆ ಗಮನ ಕೊಟ್ಟು ಚೆನ್ನಾಗಿ ಓದಿ ಒಳ್ಳೆ ಸ್ಥಾನಕ್ಕೆ ಹೋಗುವಂಥ ಸಾಮರ್ಥ್ಯ ನಿನಗಿದೆ, ಆಗ ನಿನಗೆ ಸರಿ ಹೋಗುವಂತಹ ಹುಡುಗ ಸಿಗ್ತಾನೆ, ಆದರೆ ಇವನು ಮಾತ್ರ ಬೇಡ ಅಂತ ವಾದ ಮಾಡುತ್ತಾರೆ. ನೀನು ಇವತ್ತು ತೆಗೆದುಕೊಂಡಿರುವಂತಹ ಈ ಒಂದು ತಪ್ಪು ಹೆಜ್ಜೆ ಮುಂದೆ ನಿನ್ನ ಜೀವನದಲ್ಲಿ ಸರಿಪಡಿಸಲಾಗದಂತಹ ಸಮಸ್ಯೆ ಆಗಬಾರದು. ಇದರಿಂದ ನಮಗೂ ಮತ್ತು ನಮ್ಮ ಕುಟುಂಬಕ್ಕೂ ಕೆಟ್ಟ ಹೆಸರು ಬರುತ್ತೆ. ನೀನಿನ್ನೂ ಚಿಕ್ಕ ಹುಡುಗಿ ಅಲ್ಲ, ಸರಿಯಾಗಿ ಯೋಚನೆ ಮಾಡು ಅಂತ ಬುದ್ಧಿ ಮಾತನ್ನ ಹೇಳ್ತಾರೆ. ಒಂದು ಕಡೆ ತನ್ನ ತಂದೆ ತಾಯಿಯ ಕಾಳಜಿ, ಮತ್ತೊಂದು ಕಡೆ ತನ್ನ ಬಾಲ್ಯದ ಪ್ರೀತಿ, ಯಾವುದನ್ನು ಆಯ್ಕೆ ಮಾಡಿಕೊಳ್ಳಬೇಕು ಎಂಬ ಗೊಂದಲದಲ್ಲಿ ತನುಜ ಇದ್ಲು. ಹೀಗೆ ದಿನ ಕಳೆದಂತೆ ಅವಳಿಗೆ ತನ್ನ ಪ್ರೀತಿನೇ ಮುಖ್ಯ, ಅವರನ್ನೇ ಮದುವೆ ಆಗಬೇಕು ಅಂತ ನಿರ್ಧರಿಸಿಬಿಡುತ್ತಾಳೆ. ಕೊನೆಗೆ ಒಂದು ದಿನ ಈ ತನುಜ ಮನೆಯಿಂದ ಓಡಿ ಹೋಗಿ ಅತೀಶನೊಂದಿಗೆ ಲವ್ ಮ್ಯಾರೇಜನ್ನು ಮಾಡಿಕೊಳ್ತಾಳೆ. ಆದರೆ ಅತೀಶನ ಅಕ್ಕ ಭಾವ ಮತ್ತು ಅವನ ಕುಟುಂಬದ ಎಲ್ಲ ಸದಸ್ಯರು ಕೂಡ ಆ ಒಂದು ಮದುವೆಯಲ್ಲಿ ಪಾಲ್ಗೊಂಡಿದ್ರು. ಆದರೆ ತನುಜ ಮನೆ ಕಡೆಯವರು ಯಾರೊಬ್ಬರು ಆ ಒಂದು ಮದುವೆಗೆ ಬಂದಿರಲಿಲ್ಲ. ಮದುವೆಯಾದ ನಂತರ ಈ ಅತೀಶನ ವ್ಯವಹಾರ ಮತ್ತಷ್ಟು ಬೆಳೆಯತೊಡಗಿತ್ತು. ಒಳ್ಳೆ ಲಾಭವನ್ನು ಆತ ಗಳಿಸ್ತಾ ಇದ್ದ. ಇನ್ನು ಇದೇ ಒಂದು ಸಮಯದಲ್ಲಿ ಇನ್ನು ನಾನು ತನ್ನ ಅಕ್ಕ ಭಾವನಿಗೆ ಭಾರ ಆಗಿರೋದು ಬೇಡ, ಈಗ ನಾನು ಇವರಿಂದ ಬೇರೆಯಾಗೋಣ ಅಂತ ನಿರ್ಧರಿಸುತ್ತಾನೆ. ಹೀಗಾಗಿ ಒಂದು ಬಾಡಿಗೆ ಮನೆಯನ್ನು ಪಡೆದು ಅಲ್ಲಿ ವಾಸ ಮಾಡುವುದಕ್ಕೆ ಶುರು ಮಾಡ್ತಾರೆ. ಪ್ರೀತಿಸಿ ಮದುವೆಯಾದಂತಹ ಜೋಡಿಗಳ ದಾಂಪತ್ಯ ಜೀವನ ಬಹಳ ಸುಖವಾಗಿತ್ತು. ಒಬ್ಬರನ್ನೊಬ್ಬರು ತುಂಬಾ ಪ್ರೀತಿಸ್ತಾ ಇದ್ರು. ಸ್ವಲ್ಪ ದಿನಗಳು ಕಳೆದ ನಂತರ ಈ ಅತೀಶ ಮತ್ತೆ ತನ್ನ ಕೆಲಸದತ್ತ ಗಮನವನ್ನು ಹರಿಸುತ್ತಾನೆ. ಈ ಕಡೆ ತನುಜ ತನ್ನ ಮನೆಯ ದೈನಂದಿನ ಕೆಲಸಗಳನ್ನು ಮಾಡಿಕೊಂಡು ಮನೆಯಲ್ಲಿ ಇರುತ್ತಿದ್ಲು. ಅತೀಶನಿಗೆ ಕೆಲಸದ ಒತ್ತಡ ಜಾಸ್ತಿ ಇದ್ದಿದ್ದರಿಂದ ತನುಜ ಜೊತೆ ಹೆಚ್ಚು ಸಮಯ ಕಳೆಯೋದಕ್ಕೆ ಆಗ್ತಿರ್ಲಿಲ್ಲ. ಆದರೆ ತನುಜ ಮನೆ ಕೆಲಸಗಳನ್ನು ಬೇಗ ಮುಗಿಸಿ ಆತನಿಗಾಗಿ ಯಾವಾಗಲೂ ಕಾಯುತ್ತಾ ಕುಳಿತಿರುತ್ತಿದ್ಲು. ಮನೆಯ ಕೆಲಸಗಳು ಹೆಚ್ಚೇನೂ ಇರುತ್ತಿರಲಿಲ್ಲ. ಕೆಲಸ ಎಲ್ಲ ಬೇಗ ಮುಗಿಸಿ ಮನೆಯಲ್ಲಿ ಒಬ್ಬಳೇ ಕುಳಿತಿರುತ್ತಿದ್ಲು. ಹೀಗಾಗಿ ಆಕೆಗೆ ತುಂಬಾ ಬೋರಾಗುತ್ತಿತ್ತು. ಅದೇ ಸಮಯದಲ್ಲಿ ಆಕೆಗೆ ಒಂದು ಯೋಚನೆ ಬರುತ್ತೆ. ಅದೇನಪ್ಪಾ ಅಂದ್ರೆ ಮತ್ತೆ ತನ್ನ ವಿದ್ಯಾಭ್ಯಾಸವನ್ನ ಮುಂದುವರಿಸಬೇಕು ಅಂತ. ಈ ಅತೀಶ್ ಮನೆಗೆ ಬಂದ ತಕ್ಷಣ ಅವಳು ಅವನ ಬಳಿ ತನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ತನ್ನ ಆಸೆಯನ್ನ ಹೇಳಿಕೊಳ್ತಾಳೆ. ಇದನ್ನು ಕೇಳಿದ ಅತೀಶ, ನಿನಗೆ ಓದುವ ಆಸೆ ಇದ್ದರೆ ನೀನು ಎಲ್ಲಿಯವರೆಗೂ ಓದಬೇಕು ಅನ್ಸುತ್ತೋ ಅಲ್ಲಿಯವರೆಗೂ ಓದು, ನಿನ್ನ ಇಷ್ಟನೇ ನನ್ನ ಇಷ್ಟ ಅಂತ ಹೇಳಿದ್ದ. ಈ ಅತೀಶ್ ತಾನು ಇದ್ದ ಸಿಟಿಯಲ್ಲಿರುವಂತಹ ಕಾಲೇಜಿಗೆ ಹೋಗಿ ತನುಜಾಳಿಗೆ ಅಡ್ಮಿಷನ್ ಮಾಡಿದ್ದಾನೆ.
ಕಾಲೇಜಿಗೆ ಹೋದ ನಂತರ ಆಕೆಯ ವರ್ತನೆಯಲ್ಲಿ ಬಹಳ ದೊಡ್ಡ ಬದಲಾವಣೆಯನ್ನು ಆತ ಗಮನಿಸಿದ್ದೆ ಅಂತ ಆತ ಹೇಳ್ತಾನೆ. ಇನ್ನು ಮುಂದೆ ಆತ ಹೇಳಿದಂತಹ ಸಂಪೂರ್ಣ ಕತೆ ಆತನ ದೃಷ್ಟಿಕೋನದಿಂದಲೇ ಹೇಳಿದ್ದು. ಆದರೆ ತನುಜಾಳ ಕಥೆಯನ್ನು ಹೇಳೋದಕ್ಕೆ ಆಕೆ ನಮ್ಮ ಮಧ್ಯೆ ಈಗ ಇಲ್ಲ. ಆ ಅತೀಶ ಪೊಲೀಸರಿಗೆ ತಿಳಿಸಿದಂತೆ ತನುಜ ಕಾಲೇಜಿಗೆ ಸೇರಿದ ನಂತರ ಬಹಳಷ್ಟು ಹೊಸ ಸ್ನೇಹಿತರನ್ನ ಮಾಡಿಕೊಳ್ಳೋದಕ್ಕೆ ಶುರು ಮಾಡಿದ್ಲು. ಮತ್ತೆ ತನ್ನ ಹೆಚ್ಚಿನ ಸಮಯವನ್ನು ಕೂಡ ಅವರ ಜೊತೆನೇ ಕಳೀತಾ ಇದ್ಲು. ಇಷ್ಟಲ್ಲದೆ ತನ್ನ ಸ್ನೇಹಿತರೊಂದಿಗೆ ಕಾಲೇಜಿನ ಪಾರ್ಟಿಗಳು ಹಾಗೂ ಪಿಕ್ನಿಕ್ಗಳಿಗೂ ಹೋಗೋದಿಕ್ಕೆ ಶುರು ಮಾಡಿದ್ಲು. ಇದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸಿದಂತಹ ಅತೀಶನ ಮನಸ್ಸಲ್ಲಿ ನೂರಾರು ಪ್ರಶ್ನೆಗಳು, ಯೋಚನೆಗಳು ಜನ್ಮ ತಾಳಿದವು. ತನುಜಾಳ ವರ್ತನೆಯಿಂದ ಅವನಿಗೆ ಅವಳ ಮೇಲೆ ಅನುಮಾನ ಶುರುವಾಗಿತ್ತು. ತನುಜ ನನ್ನನ್ನು ಪ್ರೀತಿ ಮಾಡೋದನ್ನು ನಿಲ್ಲಿಸಿದ್ದಾಳೆ, ಮತ್ತೆ ಆಕೆಗೆ ಬೇರೆಯವರ ಮೇಲೆ ಪ್ರೀತಿ ಆಗಿರಬಹುದು ಎಂಬ ಅನುಮಾನ ಉಂಟಾಗಿತ್ತು. ಅನುಮಾನಗಳನ್ನು ಬಗೆಹರಿಸಿಕೊಳ್ಳುವುದಕ್ಕೆ ಆತ ನೇರವಾಗಿ ತನುಜ ಬಳಿಗೆ ಹೋಗಿ ತನ್ನ ಮನಸ್ಸಲ್ಲಿ ಕೊರೆಯುವಂಥ ವಿಚಾರಗಳ ಬಗ್ಗೆ ಹೇಳುತ್ತಾನೆ. ಇದನ್ನೆಲ್ಲ ಕೇಳಿ ಕೋಪಗೊಂಡಂತಹ ತನುಜ ತನ್ನ ತಂದೆ ತಾಯಿ ಹೇಳಿದ್ದು ಸರಿಯಾಗಿದೆ, ನೀನು ನನ್ನ ಲೆವೆಲ್ಗೆ ತಕ್ಕ ಹುಡುಗ ಅಲ್ಲ, ನಿನ್ನಂತಹ ಓದು ಬರಹ ಗೊತ್ತಿಲ್ಲದವನನ್ನ ಮದುವೆಯಾಗಿದ್ದು ನನ್ನ ತಪ್ಪು, ನನ್ನಂಥ ಹುಡುಗಿಯನ್ನ ಮದುವೆಯಾಗೋದಕ್ಕೆ ನೀನು ಪುಣ್ಯ ಮಾಡಿರಬೇಕು, ಅದನ್ನು ಬಿಟ್ಟು ನನ್ನ ಬಗ್ಗೆ ಎಷ್ಟು ಕೆಟ್ಟದಾಗಿ ಯೋಚನೆ ಮಾಡುತ್ತಿದ್ದೀಯಾ ಅಂತ ಹೇಳಿ ಆತನ ಜೊತೆ ಜಗಳ ಆಡಿ ತನುಜ ತನ್ನ ತವರು ಮನೆಗೆ ಹೋಗ್ತಾಳೆ. ದಿನ ಕಳೆದಂತೆ ಅತೀಶ ತನ್ನ ತಪ್ಪನ್ನು ಅರ್ಥ ಮಾಡಿಕೊಂಡು ತನ್ನ ಮಾವನ ಮನೆಗೆ ಹೋಗಿ ತನುಜ ಜೊತೆ ಮಾತನಾಡಿ ಕ್ಷಮೆಯನ್ನು ಕೇಳಿ ಆಕೆಯ ಮನವೊಲಿಸಿ ತನ್ನ ಜೊತೆ ಮರಳಿ ವಾಪಸ್ ಮನೆಗೆ ಕರ್ಕೊಂಡು ಬರ್ತಾನೆ. ಈ ತನುಜ ಅವರ ಕುಟುಂಬದವರಿಗೆ ಕೂಡ ಮದುವೆಯಾಗಿ ಒಂದು ವರ್ಷ ಆದ ನಂತರ ತಮ್ಮ ಸಿಟ್ಟು ಮತ್ತು ಕೋಪ ಎಲ್ಲ ಕೂಡ ತಣ್ಣಗಾಗಿತ್ತು. ಅವರು ಈ ಒಂದು ಮದುವೆನ ಒಪ್ಪಿಕೊಂಡಿದ್ರು. ಈಗಾಗಲೇ ಮದುವೆಯಾಗಿ ಎರಡು ವರ್ಷ ಕಳೆದಿತ್ತು. ಒಂದು ದಿನ ತನುಜ ಕಾಲೇಜಿನಿಂದ ತುಂಬ ತಡವಾಗಿ ಮನೆಗೆ ಬಂದಿದ್ಲು. ಆದರೆ ಅವಳಿಗಾಗಿ ಅತೀಶ ಮನೆಯಲ್ಲಿ ಬಹಳ ಸಮಯದಿಂದ ಕಾಯುತ್ತಾ ಕುಳಿತಿದ್ದ. ಮನೆಗೆ ಬಂದ ತಕ್ಷಣ ಗಂಡನ ಜೊತೆ ಮಾತನಾಡುವ ಬದಲು ಈ ತನುಜ ಫೋನನ್ನು ನೋಡಿಕೊಂಡು ಕೂತಿದ್ಲು. ಇದನ್ನ ಕಂಡಂತಹ ಅತೀಶ ಕೋಪದಿಂದ, ಯಾಕೆ ತಡವಾಗಿ ಮನೆಗೆ ಬಂದಿದ್ದೀಯಾ, ನನ್ನ ಜೊತೆ ಮಾತನಾಡೋದನ್ನು ಬಿಟ್ಟು ಮನೆಗೆ ಬಂದ ಕೂಡಲೇ ಫೋನ್ ನೋಡಿಕೊಂಡು ಪ್ರಪಂಚವನ್ನೇ ಮರೆತವಳಂತೆ ಕೂತಿದ್ದೀಯಾ ಅಂತ ಪ್ರಶ್ನೆ ಮಾಡುತ್ತಾನೆ. ಆದರೆ ಅತೀಶನ ಪ್ರಶ್ನೆಗೆ ಉತ್ತರ ಕೊಡುವ ಬದಲು ಈ ತನುಜ ಅವನನ್ನ ಬೆದರಿಸಲು ಮುಂದಾಗುತ್ತಾಳೆ. ಅವನ ಪ್ರತಿಯೊಂದು ಮಾತಿಗೂ ಪ್ರತಿ ಉತ್ತರ ಕೊಡುತ್ತಿರುತ್ತಾಳೆ. ಆಗ ಅತೀಶ ಸಂಪೂರ್ಣವಾಗಿ ತನ್ನ ತಾಳ್ಮೆಯನ್ನ ಕಳೆದುಕೊಂಡಿದ್ದ. ಇದನ್ನು ಹೀಗೆ ಬಿಟ್ರೆ ಆಗೋದಿಲ್ಲ, ಏನಾದರೂ ಮಾಡಲೇಬೇಕು ಅಂತ ಯೋಚಿಸ್ತಿದ್ದ. ಹೀಗೆ ಕೆಲ ದಿನಗಳು ಕಳೆದ ನಂತರ ಒಂದು ದಿನ ಬೆಳಗ್ಗೆ ಕೂಡ ಇಬ್ಬರ ಮಧ್ಯೆ ದೊಡ್ಡ ಜಗಳ ಶುರುವಾಗಿತ್ತು. ಈ ಅತೀಶ ತನ್ನ ಹೆಂಡತಿಗೆ ಕಾಲೇಜಿನಲ್ಲಿ ನಿನಗೆ ಯಾವುದೋ ಹುಡುಗನ ಜೊತೆ ಸಂಬಂಧ ಇದೆ ಅಂತ ಆರೋಪವನ್ನ ಮಾಡ್ತಿದ್ದ. ಮತ್ತೆ ಕೂಡಲೇ ಆ ಒಂದು ಕಾಲೇಜಿಗೆ ಹೋಗುವುದನ್ನು ನಿಲ್ಲಿಸು, ಮತ್ತೆ ನೀನು ನಿನ್ನ ಎಲ್ಲ ಸ್ನೇಹಿತರ ಜೊತೆ ಮಾತನಾಡೋದನ್ನು ಬಿಡಬೇಕು ಅಂತ ಜಗಳ ಮಾಡುವುದಕ್ಕೆ ಮುಂದಾಗಿದ್ದ. ಆದರೆ ಆಕೆ ಮಾತ್ರ ನನಗೆ ಯಾರ ಜೊತೆ ಕೂಡ ಸಂಬಂಧ ಇಲ್ಲ, ನಾನು ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಲೇಬೇಕು ಅಂತ ಆಕೆ ಕೂಡ ಜಗಳ ಮಾಡ್ತಾಳೆ. ಆದರೆ ಆ ಒಂದು ವೇಳೆಗೆ ಈ ಅತೀಶನ ಮನಸ್ಥಿತಿ ಸಮತೋಲನದಲ್ಲಿ ಇರುವುದಿಲ್ಲ. ಆಕೆಯ ಯಾವ ಮಾತನ್ನು ಕೂಡ ತಾಳ್ಮೆಯಿಂದ ಕೇಳುವಂಥ ಸಂಯಮ ಆತನಲ್ಲಿ ಉಳಿದಿರಲಿಲ್ಲ. ಈ ಒಂದು ಕಾರಣದಿಂದ ಆ ದಿನ ಬೆಳಗ್ಗೆ ತನುಜ ನಿದ್ರೆ ಮಾಡುತ್ತಿದ್ದಾಗ ಅತೀಶ ಕೋಪದಿಂದ ಆವೇಶಕ್ಕೆ ಒಳಗಾಗಿ ಒಂದು ತಲೆದಿಂಬನ್ನು ತಗೊಂಡು ಆಕೆ ಮುಖದ ಮೇಲೆ ಇಟ್ಟು ಉಸಿರುಗಟ್ಟಿಸಿ ಸಾಯಿಸುವುದಕ್ಕೆ ಮುಂದಾಗ್ತಾನೆ. ಆದರೆ ಸ್ವಲ್ಪ ಹೊತ್ತಾದ ಮೇಲೆ ಆ ಅತೀಶನಿಗೆ ತಾನು ಏನು ಮಾಡ್ತಿದ್ದೀನಿ ಅಂತ ನಿಧಾನವಾಗಿ ಅರ್ಥವಾಗಿತ್ತು. ಜೀವಕ್ಕೆ ಜೀವ ಅಂತ ಪ್ರೀತಿಸಿದಂತಹ ತನ್ನ ಹೆಂಡತಿಯನ್ನು ಕೊಲ್ಲೋದಕ್ಕೆ ಮುಂದಾಗಿದ್ದೇನೆ ಅಂತ ಪಶ್ಚಾತ್ತಾಪ ಪಡುವಷ್ಟರಲ್ಲಿ ಆಕೆ ಪ್ರಾಣಪಕ್ಷಿ ಅದಾಗಲೇ ಹಾರಿ ಹೋಗಿತ್ತು. ತನ್ನ ಪ್ರೀತಿಯನ್ನು ತಾನೇ ಕೈಯಾರೆ ಸಾಯಿಸಿಬಿಟ್ಟಿದ್ದೇನೆ ಎಂಬ ಕೊರಗು ಅವನನ್ನ ಕಾಡ್ತಾ ಇತ್ತು. ಇನ್ನು ಯಾವತ್ತೂ ಕೂಡ ಸರಿ ಮಾಡೋದಕ್ಕೆ ಸಾಧ್ಯವೇ ಇಲ್ಲದಂತಹ ತಪ್ಪನ್ನು ನಾನು ಮಾಡಿದೆ ಅಂತ ಆತ ಗೋಳಾಡ್ತಾ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಅತೀಶ ತನುಜ ಶವದ ಪಕ್ಕದಲ್ಲಿ ಕೂತು ಕೇವಲ ಅವಳ ಮುಖವನ್ನು ನೋಡುತ್ತಾ ಇದ್ದ. ನಂತರ ಅವನು ಈ ತನುಜಾಳ ಪರ್ಸ್ನಿಂದ ಆಕೆ ಲಿಪ್ಸ್ಟಿಕ್ಕನ್ನು ತಗೊಂಡು ಅದೇ ದಿಂಬಿನ ಮೇಲೆ I love you ಅಂತ ಬರೆದಿದ್ದ. ಇದನ್ನು ನೋಡಿದ್ರೆ ಆತ ಎಷ್ಟು ಪಶ್ಚಾತ್ತಾಪ ಪಟ್ಟಿದ್ದ ಎಂಬುದು ಸ್ಪಷ್ಟವಾಗಿ ಅರ್ಥವಾಗುತ್ತೆ. ನಂತರ ಆತ ಹೆದರಿಕೊಂಡು ಮನೆ ಬಿಟ್ಟು ಓಡಿ ಹೋಗೋದಕ್ಕೆ ಮುಂದಾಗ್ತಾನೆ. ನಾವು ಈ ಒಂದು ಕಥೆಯಲ್ಲಿ ಮೊದಲೇ ಹೇಳಿದ ಹಾಗೆ ಅತೀಶ ಮನೆನ ಲಾಕ್ ಮಾಡಿ ಹೋಗ್ತಿದ್ದಾಗ ಅವರ ಪಕ್ಕದ ಮನೆಯ ಮೋಹಿನಿ ಇದ್ರಲ್ಲ, ಅವರು ಅವನನ್ನು ನೋಡಿ ಮಾತನಾಡಿಸಿದ್ರು. ಅದಾದ ನಂತರ ಅವನು ಮನೆಯನ್ನ ಲಾಕ್ ಮಾಡಿಕೊಂಡು ತನ್ನ ಸ್ನೇಹಿತನ ಮನೆಗೆ ಹೋಗಿ ರಾತ್ರಿ ಪೂರ್ತಿ ಅಲ್ಲಿ ಉಳಿದುಕೊಂಡಿದ್ದ. ಆದರೆ ಅವನಿಗೆ ಮನಶಾಂತಿ ಇರಲಿಲ್ಲ. ಯಾಕಂದ್ರೆ ತನ್ನ ಹೆಂಡತಿ ತನುಜ ಮುಖ ಅವನ ಕಣ್ಣ ಮುಂದೆ ಮತ್ತೆ ಮತ್ತೆ ಕಾಣ್ತಾನೇ ಇತ್ತು. ಈ ಒಂದು ಕಾರಣದಿಂದ ಅವನು ರಾತ್ರಿ ಪೂರ್ತಿ ನಿದ್ದೆ ಮಾಡದೆ ಮರುದಿನ ಬೆಳಗ್ಗೆ ತನ್ನ ಅಕ್ಕನಿಗೆ ಫೋನ್ ಮಾಡಿ ವಾಪಸ್ ಬರ್ತೀನಿ ಅಂತ ಹೇಳಿದ್ದ. ನಂತರ ಆತ ಬಸ್ಸಿಂದ ಇಳಿಯುವಾಗ ಪೊಲೀಸರು ತಕ್ಷಣ ಅವನನ್ನು ಬಂಧಿಸಿ ವಿಚಾರಣೆ ಮಾಡಿದರು. ಈ ಎಲ್ಲ ಕತೆಗಳನ್ನು ಕೇಳಿದಂತಹ ಪೊಲೀಸರು ತನುಜಾಳ ಕಾಲೇಜು ಸ್ನೇಹಿತರ ಜೊತೆ ಮಾತನಾಡಿದಾಗ ಅವರಿಗೆ ಈ ತನುಜಾಳಿಗೆ ಅನೇಕ ಸ್ನೇಹಿತರು ಇದ್ದರು ಅಂತ ತಿಳಿಯುತ್ತೆ. ಅವರನ್ನೆಲ್ಲ ಪ್ರಶ್ನೆ ಮಾಡಿದಾಗ ಪೊಲೀಸರು ತನುಜ ಯಾರ ಜೊತೆನೂ ಕೂಡ ಅಕ್ರಮ ಸಂಬಂಧ ಇಟ್ಟುಕೊಂಡಿಲ್ಲ ಎಂಬುದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅತೀಶ್ಗೆ ತನುಜ ತನ್ನ ಕಾಲೇಜು ಸ್ನೇಹಿತರಲ್ಲಿ ಯಾರೋ ಒಬ್ಬನನ್ನ ಇಷ್ಟಪಟ್ಟಿದ್ದಾಳೆ ಎಂಬ ಒಂದು ಕಲ್ಪನೆ ಒಂದು ಜೀವವನ್ನೇ ಬಲಿ ತೆಗೆದುಕೊಂಡಿತ್ತು. ಈ ಎಲ್ಲ ವಿಚಾರಣೆ ನಂತರ ಪೊಲೀಸರು ಅವನ ವಿರುದ್ಧ ಪ್ರಕರಣವನ್ನು ದಾಖಲು ಮಾಡಿ ನ್ಯಾಯಾಲಯದಲ್ಲಿ ಹಾಜರುಪಡಿಸುತ್ತಾರೆ. ಆತ ಈ ಒಂದು ಕೊಲೆ ಆರೋಪದ ಮೇಲೆ ಕೆಲವು ತಿಂಗಳುಗಳವರೆಗೆ ಜೈಲಿನಲ್ಲಿ ಸೆರೆಮನೆ ವಾಸವನ್ನು ಅನುಭವಿಸಬೇಕಾಗುತ್ತದೆ. ಆದರೆ ಅದೇ ಕೆಲವು ತಿಂಗಳಲ್ಲಿ ಸಾಕ್ಷ್ಯಾಧಾರದ ಕೊರತೆ ಹಿನ್ನೆಲೆ ಅತೀಶನ ಬಿಡುಗಡೆ ಮಾಡಲಾಗುತ್ತೆ. ಸ್ನೇಹಿತರೆ, ಅತೀಶನಿಗೆ ಬಂದಂತಹ ಆ ಒಂದು ಅನುಮಾನ ಆತನ ಜೀವನವನ್ನೇ ಸರ್ವನಾಶ ಮಾಡಿಬಿಟ್ಟಿತು. ಬಾಲ್ಯದಿಂದಲೂ ಕೂಡ ಜೀವಕ್ಕೆ ಜೀವ ಅಂತ ಪ್ರೀತಿಸುತ್ತಿದ್ದ ಹುಡುಗಿಯನ್ನ ಇಷ್ಟಪಟ್ಟಂತೆ ಮದುವೆಯಾಗಿದ್ದ. ವ್ಯವಹಾರ ಕೂಡ ಚೆನ್ನಾಗಿತ್ತು. ಆದರೆ ಕೇವಲ ಒಂದು ಅನುಮಾನ ಅವನ ಸಂಪೂರ್ಣ ಜೀವನವನ್ನೇ ತಲೆ ಕೆಳಗೆ ಹಾಕಿ ನಾಶ ಮಾಡ್ತು. ಈ ಒಂದು ಘಟನೆ ಬಹುತೇಕರಿಗೆ ಹೇಗೆ ಪಾಠ ಆಗುತ್ತೆ ಮತ್ತೆ ಇದರಿಂದ ನಿಮಗೆ ಏನು ಅರ್ಥ ಆಯಿತು ಅನ್ನೋದನ್ನ ಕಮೆಂಟ್ ಮೂಲಕ ನನಗೆ ತಿಳಿಸುವುದನ್ನು ಮರೆಯಬೇಡಿ. ಧನ್ಯವಾದಗಳು.